ಐ ಪಿ ಡಿ ಸಾಲಪ್ಪ ವರದಿ ಜಾರಿ ಮಾಡಿ,
ಇಲ್ಲವೇ ಕುರ್ಚಿ ಖಾಲಿ ಮಾಡಿ.
ಐ ಪಿ ಡಿ ಸಾಲಪ್ಪ ವರದಿ ಜಾರಿ ಮಾಡಿ.
ಇಲ್ಲವೇ ಕುರ್ಚಿ ಖಾಲಿ ಮಾಡಿ.
ಏನೇ ಬರಲಿ, ಏನೇ ಬರಲಿ, ಎಲ್ಲಿ ತನಕ ಹೋರಾಟ,
ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಗೆಲ್ಲೋವರೆಗೂ ಹೋರಾಟ,
ಎಲ್ಲಿ ತನಕ ಹೋರಾಟ,
ಎಲ್ಲ ತನಕ ಹೋರಾಟ,
ಎಲ್ಲಿ ತನಕ ಹೋರಾಟ,
ಎಲ್ಲ ತನಕ ಹೋರಾಟ,
ಯಾತಕ್ಕಾಗಿ ಹೋರಾಟ,
ಕಾಯಂಗಾಗಿ ಹೋರಾಟ,
ಯಾತಕ್ಕಾಗಿ ಹೋರಾಟ,
ಕಾಯಂಗಾಗಿ ಹೋರಾಟ.
ಯಾತಕ್ಕಾಗಿ ಹೋರಾಟ. ಜೈ ಭೀಮ್. ಕಾರ್ಮಿಕ ಬಂಧುಗಳಿಗೆ ಹಾಗೂ ನಮ್ಮ ಮಿತ್ರರಾದಂಥ ಸಂಘ ಸಂಸ್ಥೆಯವರಿಗೆ ಹಾಗೂ ನಮ್ಮ ಸಂಘದ ಪದಾಧಿಕಾರಿಗಳಿಗೆ ಮತ್ತೊಂದು ಸರಿ ಜೈ ಭೀಮ್ ಹೇಳ್ತಾ, ಏನು ಕಾರ್ಮಿಕರ ಸಮಸ್ಯೆ ಹಂಡ್ರೆಡ್ ವಾರ್ಡಲ್ಲಿ ಇದೆ ಅನ್ನೋದನ್ನು ಎಲ್ಲರಿಗೂ ಗೊತ್ತಿರತಕ್ಕಂಥ ವಿಚಾರ. ಇಲ್ಲಿ ಮುಖ್ಯವಾಗಿ ಕಾರ್ಮಿಕರನ್ನ ಶೋಷಣೆ ಮಾಡ್ತಾ ಇರೋದು ಅಧಿಕಾರಿಗಳು ಮತ್ತು ಗುತ್ತಿಗೆದಾರರು. ಏನಪ್ಪ ಶೋಷಣೆ ಅಂದರೆ, ಇವರಿಗೆ ಕನಿಷ್ಠ ವೇತನಕ್ಕೂ ಕೂಡ ವಂಚಿತರಾಗಿ ಇವತ್ತು ಪರದಾಡ್ತಾ ಇದ್ದಾರೆ. ಇದು ಸರ್ಕಾರ ಮಟ್ಟದಲ್ಲಿ ಎಲ್ಲ ವಿಚಾರಗಳು ಗೊತ್ತಿದ್ರೂ ಸಹ ಇವರಿಗೆ ಸರಿಯಾದ ಸಮಯಕ್ಕೆ ಸಮಯಕ್ಕೆ ವೇತನವಿಲ್ಲದೆ, ಏನು ಕಾರ್ಮಿಕ ಕಾಯ್ದೆ ಆ್ಯಕ್ಟ್ ಪ್ರಕಾರ ಅವರು ಬೇಕು ಬರಬೇಕಾಗಿರ್ತಕ್ಕಂಥ ಏನು ವೇತನ ಇದೆ ಆ ವೇತನವನ್ನು ಕೂಡ ಸರಿಯಾಗಿ ಕೊಡ್ದೇನೆ ಈಗಾಗಲೇ ಏನು ಇಲ್ಲಿ ಗುತ್ತಿಗೆ ತಗೊಂಡು ತಾತ್ಕಾಲಿಕವಾಗಿ ಗುತ್ತಿಗೆ ಪಡೆದು ಕುಶಾಲನ್ನವರು ಇದ್ದಾರೆ. ಇವರು ಯಾವುದೇ ಒಂದು ವಾರ್ಡ್ಗೆ ಹೋದ್ರೇನು ಕಾರ್ಮಿಕರಿಗೆ ವೇತನ ಸರಿಯಾಗಿ ಕೊಡೋಲ್ಲ. ಈಗ ಆಲ್ರೆಡಿ ಇವರು ವಾರ್ಡ್ ನಂಬರ್ ಆರರಲ್ಲಿ ನಾಲ್ಕೈದು ತಿಂಗಳು ಪೇಮೆಂಟು ಪೆಂಡಿಂಗ್ ಇಟ್ಕೊಂಡಿದ್ದಾರೆ. ಇವ್ರನ್ನ ಬ್ಲ್ಯಾಕ್ ಲಿಸ್ಟಲ್ಲಿ ಹಾಕಿದ್ರು ಸಹ ಮತ್ತೆ ಇವ್ರಿಗಿಲ್ಲಿ ಒಂದು ಕಾಂಟ್ರಾಕ್ಟನ್ನು ಕೊಟ್ಟಿದ್ದಾರೆ. ಇದು ಅಧಿಕಾರಿಗಳಿಗೆ ಗೊತ್ತಿದೆ. ಆದರೆ ಅಧಿಕಾರಿಗಳು ನೇರವಾಗಿ ಹೇಳ್ತಾ ಇದ್ದೀನಿ, ಲಂಚವನ್ನು ತಗೊಂಡು ಈ ಒಂದು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದರಲ್ಲಿ ಯಾವುದೇ ಒಂದು ರೀತಿ ಡೌಟ್ ಏನಿಲ್ಲ. ಕಾರ್ಮಿಕ ಕಾಯ್ದೆ ಆ್ಯಕ್ಟ್ ಪ್ರಕಾರ ಇವರಿಗೆ ಒಂದು ದಿನಕ್ಕೆ ಎಷ್ಟು ಕೂಲಿ ಬರಬೇಕನ್ನೋದು ಅಧಿಕಾರಿಗಳಿಗೆ ಗೊತ್ತಿದೆ, ಗುತ್ತಿಗೆದಾರರಿಗೆ ಗೊತ್ತಿದೆ. ಇಲ್ಲಿರಬೇಕಾಗಿರೋದು ಇಪ್ಪತ್ತೆರಡು ಆಟೋ, ಇಪ್ಪತ್ತೆರಡು ಆಟೋಗಳು ಇಲ್ಲಿ ಓಡ್ತಾ ಇಲ್ಲ. ಒಂಬತ್ತು ಆಟೋಗಳು ಇಡೀ ಮೂರು ತಿಂಗಳಿಂದ ನಿಂತ್ಕೊಂಡಿದ್ದಾವೆ. ಮೂರು ತಿಂಗಳಿಂದ ಕೂಡ ನಿಂತ್ಕೊಂಡಿದ್ರೇನು ಕೂಡ ಏನು ಆ ಹೊರೆ ಇದೆಯಲ್ಲ, ಆ ಆಟೋ ಟಿಪ್ಪರ್ ಚಾಲಕರು, ಸಹಾಯಕರು, ಲೋಡರ್ಗಳನ್ನು ಇವತ್ತು ಕೂಡ ಗುತ್ತಿಗೆ ಪದ್ಧತಿಯಲ್ಲಿ ಇಟ್ಕೊಂಡು ಇವ್ರನ್ನ ಜೀತ ಪದ್ಧತಿಯಲ್ಲಿ ದುಡಿಮೆಯನ್ನು ಮಾಡಿಸ್ಕೊಳ್ತಾ ಇದ್ದಾರೆ. ಇದನ್ನು ಮೊದಲನೇದಾಗಿ ರದ್ದು ಮಾಡಬೇಕು. ರದ್ದು ಮಾಡಿಲ್ಲ ಅಂತಂದರೆ ನೂರ ತೊಂಬತ್ತೆಂಟು ವಾರ್ಡ್ಗಳಲ್ಲಿ ಏನು ಐ ಪಿ ಡಿ ಸಾಲಪ್ಪ ರಿಪೋರ್ಟ್ ಇದೆ, ಆ ರಿಪೋರ್ಟಿನ ಪ್ರಕಾರ ನಾವು ಹೋರಾಟವನ್ನು ಸ್ಟಾರ್ಟ್ ಮಾಡ್ತೀವಿ. ಇನ್ನು ತೀವ್ರವಾದಂಥ ಹೋರಾಟಕ್ಕೆ ನಾವು ಮುಂದೆ ಹೆಜ್ಜೆ ಹಾಕಬೇಕಾಗಂತ ಆಗ ಹಾಕಬೇಕಾಗುತ್ತೆ ಅಂತ ಹೇಳ್ತಾ ಈ ಒಂದು ಎಚ್ ಡಿ ಚಾನಲ್ಲು ಮೂಲಕ ಅಧಿಕಾರಿಗಳಿಗೆ ಮತ್ತು ಗುತ್ತಿಗೆದಾರರಿಗೆ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಜೈ ಭೀಮ್.